ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ 6 ಮಂತ್ ಬೇಬಿ ಆ್ಯಕ್ಟಿವಿಟೀಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ 5 ಮಂತ್ ಬೇಬಿ ಆ್ಯಕ್ಟಿವಿಟೀಸ್ ಹೆಂಗಿರುತ್ತೆ, ಯಾವ ಥರ ಇಂಪ್ರೂವ್ಮೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ 6 ಮಂತ್ ಬೇಬಿ ಅಂದರೆ ಈಗ ನನಗೆ ನೆಕ್ಸ್ಟ್ ಮಂತು 4 ಬಂದರೆ ನನ್ನ ಮಗಳಿಗೆ 6 ಮುಗಿದು 7 ಬಿಡುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಇಷ್ಟು ದಿನದಲ್ಲಿ ಅವಳು ಯಾವ ಥರ ಆ್ಯಕ್ಟಿವಿಟೀಸ್ ಇತ್ತು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಒಂದು 6 ಮಂತಲ್ಲಿ ಬೇಬಿಗೆ ತುಂಬಾ ಬೋನ್ಸಲ್ಲಿ ಶಕ್ತಿ ಇರುತ್ತೆ. ಹಾಗೆ ಒಂದೇ ಒಂದು ಬೆರಳು ನಾವು ಹಿಂಗೆ ಕೊಟ್ಟರೆ ಸಾಕು, ಎದ್ದೇಳುತ್ತೆ. ಮತ್ತು ಏನಂದರೆ ತಾಯಿನ ತುಂಬ ಚೆನ್ನಾಗಿ ಗುರುತಿಸುತ್ತೆ. ಅವರು ಪಕ್ಕದಲ್ಲಿ ಕುಂತ್ರೆ ಮಾತ್ರ ಸುಮ್ಮನೆ ಇರೋದು, ಎದ್ದೋದ ತಕ್ಷಣ ಅಳೋದು, ಆ ಥರ ಮಾಡೋದು. ಈ ಒಂದು 6 ಮಂತಲ್ಲಿ ತುಂಬ ಜಾಸ್ತಿ ಆಗಿರುತ್ತೆ. ಯಾವ ಥರ ಅಂತಂದರೆ ನನ್ನ ಮಗಳು ಯಾವ ಥರ ಮಾಡ್ತಿದ್ದಾಳೆ ಅಂದರೆ, ನಾನು ಬೇರೆ ಏನಾದರೂ ಅಡುಗೆ ಮಾಡಬೇಕು ಅಥವಾ ಏನಾದರೂ ಮಾಡಬೇಕು ಕೆಲಸನ ಅಂತಂದರೆ ಅವಳು ಮಲಗಿದಾಗ ಮಾತ್ರನೇ ಮುಗಿಸ್ಕೋಬೇಕು. ಯಾಕಂತಂದರೆ ಅವಳು ನನ್ನ ಬಿಟ್ಟು ಬೇರೆಯವ್ರ ಜೊತೆಗೆ ಹೋಗೋಕ್ಕೂ ರೆಡಿ ಇರಲ್ಲ. ಮತ್ತು ನಾವು ಅವಳನ್ನ ಬಿಟ್ಟು ಬೇರೆ ಕಡೆ ಹೋಗ್ತೀವಿ ಅಂದ್ರೂ ಮಗು ಸುಮ್ಮನೆ ಬಿಡಲ್ಲ, ನನ್ನ ಎತ್ಕೊಂಡೇ ಮಾಡೋ ಅನ್ನೋ ಒಂದು ಸಿಚುವೇಶನ್ ಈ ಒಂದು 6 ಮಂತಲ್ಲಿರುತ್ತೆ. ನನ್ನ ಮಗು ಯಾವ ಥರ ಆ್ಯಕ್ಟಿವಿಟೀಸ್ ಇದೆ ಅನ್ನೋದನ್ನು ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ ನೋಡೋಣ. ಈಗ ನೋಡಿ, ಅವಳದೇ ಆದ ಭಾಷೆಯಲ್ಲಿ ನಗಾಡೋದಾಗಿರಲಿ, ಮಾತಾಡೋದಾಗಿರಲಿ, ತೊದಲು ಅದು ಏನು ಹೇಳ್ತಾಳೋ ಅವಳಿಗೆ ಗೊತ್ತು, ಆ ಥರ ಮಾತಾಡ್ತಿರುತ್ತೆ. ಹಾಂ ಹ್ಞೂ ಅನ್ನೋದಾಗಿರ್ಬೋದು, ಇಲ್ಲಾಂದರೆ ಏನೋ ಒಂದು ಮಾತಾಡ್ತಿರುತ್ತೆ, ಅದೇನು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗಲ್ಲ. ಆ ಥರ ಒಂದು 6 ಮಂತ್ ಬೇಬಿಲಿ ಆ್ಯಕ್ಟಿವಿಟೀಸ್ನ ನೀವು ನೋಡ್ಬೋದು. ಎರಡು ಸಹಾಯದಿಂದ ಮಗು ಹೇಗೆ ಎದ್ದೇಳುತ್ತೆ ಅಂತ ಹೇಳ್ಬಿಟ್ಟು. ಕಟ್ ಮಾಡು. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆದರೆ ನನ್ನ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ನೀವು ವಿಡಿಯೋನ ನೋಡ್ಬೋದು. ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬಾಯ್, ಧನ್ಯವಾದಗಳು.